Hello friends, welcome to SR Digital Information channel. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ಮೇಲೆ ಮತ್ತೊಮ್ಮೆ ಸುಸ್ವಾಗತ. ಫ್ರೆಂಡ್ಸ್, ನಾವು ನಿಮಗೆ ಇವತ್ತು ನಮ್ಮ CSC ಪೋರ್ಟಲಲ್ಲಿ LIC premium ಹೇಗೆ ತುಂಬಬೇಕು ಅದನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಕೂಡ ಮರೆಯಬೇಡಿ. ಹಾಗೆ ಬೆಲ್ ಐಕನ್ ಅನ್ನು ಟಿಂಕತ್ ಕ್ಲಿಕ್ ಮಾಡಿ ಬಾರಿಸಬೇಡಿ. Let's go friends, start the video. ನಿಮ್ದು ಫ್ರೆಂಡ್ಸ್ CSC ID password ಹಾಕಿ ಲಾಗಿನ್ ಆದ ತಕ್ಷಣ ಏನಿದೆ CSC dashboard open ಆಗುತ್ತೆ. ಅಲ್ಲಿಂದ ನೀವು ಅದರ ಕೆಳಗಡೆ ನೋಡಬಹುದು ಇನ್ಶೂರೆನ್ಸ್ ಅಂತಿದೆ. ಬೈ ಚಾನ್ಸ್ ನಿಮಗೆ ಅಲ್ಲಿ ಕಾಣ್ಲಿಕ್ಕಪ್ಪ ಅಂದ್ರೆ ನೀವು ಈ ಕಡೆ ಸ್ಲೈಡ್ ಮಾಡಿ ಕೂಡ ನೋಡಬಹುದು. ಅಲ್ಲಿ ಇನ್ಶೂರೆನ್ಸ್ ಅಂತ ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿಂದ ಕ್ಲಿಕ್ ಮಾಡಿದ ತಕ್ಷಣ ಏನಿದೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡಬಹುದು ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಂ ಏನಿದೆ ಅದನ್ನ ಸೆಲೆಕ್ಟ್ ಮಾಡಿ. ನೀವು ಅದನ್ನ ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ತುಂಬಾ ಕಂಪನಿಗಳ ಲಿಸ್ಟ್ ಓಪನ್ ಆಗುತ್ತೆ. ಅಲ್ಲಿಂದ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ. ಓಕೆ ಫ್ರೆಂಡ್ಸ್, ಕೆಳಗಡೆ ಮತ್ತೆ ಸ್ಕ್ರೋಲ್ ಡೌನ್ ಮಾಡಿ. ಇಲ್ಲಿ ನೀವು ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಅಂತ ಬರುತ್ತೆ, ರಿನ್ಯೂವಲ್ ಪ್ರೀಮಿಯಂ ಅಂತ, ಅದನ್ನು ಸೆಲೆಕ್ಟ್ ಮಾಡಿ. ಅದನ್ನು ಸೆಲೆಕ್ಟ್ ಮಾಡದ್ ಆದ ತಕ್ಷಣ ಇಲ್ಲಿ ಇನ್ನೊಂದು ಸೈಡಲ್ಲಿ ಟ್ಯಾಬ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ಬಿಲ್ ಎನ್ಕ್ವೈರಿ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಪಾಲಿಸಿ ನಂಬರ್ ಏನಿದೆ ಇಲ್ಲಿ ಪಾಲಿಸಿ ನಂಬರ್ ಎಂಟರ್ ಮಾಡಿ. ಈಗ ಸದ್ಯಕ್ಕೆ ನಾವು ನಮ್ಮ ಕಸ್ಟಮರ್ ಅವ್ರದ್ದು ಪಾಲಿಸಿ ನಂಬರ್ ಎಂಟರ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ಕಸ್ಟಮರ್ದು ಏನಿದೆ ಫೋನ್ ನಂಬರ್ ಅವ್ರಿಗೆ ಕೇಳಿ ಇಲ್ಲಿ ಫಿಲ್ ಮಾಡಿ. ಓಕೆ, ಫೆಚ್ ಬಿಲ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಅವ್ರದ್ದು ಏನಿದೆ ಪಾಲಿಸಿ ನಂಬರ್ ಒಂದಿರುತ್ತೆ ಮತ್ತು ಅವ್ರದ್ದು ಹೆಸರು ಬರೋಬ್ಬರ ಏನಿದೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಅಲ್ಲಿಂದ ಮತ್ತು ಅವ್ರದ್ದು ಪ್ರೀಮಿಯಂ ಅಮೌಂಟ್ ಏನಿದೆ ಅವ್ರಿಗೆ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ ಬರೋಬ್ಬರ ಏನಿದೆ ಅಂತ. ಇಲ್ಲಿ ಮತ್ತು ಇಲ್ಲಿ ನೀವು ನೋಡ್ಬೋದು ಡ್ಯೂ ಡೇಟ್ ಕೂಡ ಇಲ್ಲಿಂದ ತೋರಿಸುತ್ತೆ. ಮತ್ತು ಫ್ರೆಂಡ್ಸ್, ಇಲ್ಲಿ ನಿಮ್ಮದು ವಾಲೆಟ್ ಪಿನ್ ಏನಿದೆ ಪಿನ್ ಹಾಕಿಸಿಂದ ಪೇ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಪೇಮೆಂಟ್ ಏನಿದೆ ಪ್ರೊಸೆಸಿಂಗ್ ಆಗುತ್ತೆ. ಒಂದ್ಸರಿ ಪೇಮೆಂಟ್ ಸಕ್ಸಸ್ಫುಲ್ ಆದ ನಂತರ ಈ ಥರ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು LIC office address ಮತ್ತು ನಿಮ್ದು ಇಲ್ಲಿ ಪೇಮೆಂಟ್ ಡೀಟೇಲ್ಸ್, ನಿಮ್ಮ CSC ID ಮತ್ತು ನಿಮ್ಮ ಹೆಸರು ಕೆಳಗಡೆ ಇರುತ್ತೆ. ರಿಟೇಲರ್ ID ಅಂದಲ್ಲಿ ನಿಮ್ದು ಇಲ್ಲಿ CSC ID plus ನಿಮ್ಮ ಹೆಸರು ಇರುತ್ತೆ. ನೀವು ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಎಲ್ಲ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಇದೆ, ಅವ್ರದ್ದು ಪ್ರೀಮಿಯಂ ಅಮೌಂಟ್. ಇಲ್ಲಿಂದ ನೀವು ಕಸ್ಟಮರಿಗೆ ಪ್ರಿಂಟ್ ತೆಗೆದು ಕೊಡ್ಬೋದು ಫ್ರೆಂಡ್ಸ್. ಇಲ್ಲಿ ನಾನು ಈಗ ಪ್ರಿಂಟ್ ತೆಗಿತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾವು ಇದೇ ರೀತಿ ಡಿಜಿಟಲ್ ಇನ್ಫಾರ್ಮೇಷನ್ ಬಗ್ಗೆ ವಿಡಿಯೋಸ್ ಹಾಕ್ತಾ ಇರ್ತೀವಿ. ಸೊ ಫ್ರೆಂಡ್ಸ್, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. Thank you so much friends for watching SR Digital Information and stay connected with SR Digital Information channel.